ಬಾನೊಳಿರುವುದೆ ಪಕ್ಷಿ ಪಾರ್ವ ದಾರಿಯ ನಕ್ಷೆ? ಮೀನು ನೀರೊಳು ನುಸುಳೆ ಪಥನಿಯಮವಿಹುದೆ? ಏನು ಜೀವವನೆಳೆವುದೇನೊ ನೂಕುವುದದನು? ನೀನೊಂದು ಗಾಳಿಪಟ ಮಂಕುತಿಮ್ಮ.
ಈ ಆಕಾಶದಲ್ಲಿ ಹಕ್ಕಿ ಹಾರಬೇಕಾದ್ರೆ ಅದಕ್ಕೆ ಒಂದು ನಿರ್ದಿಷ್ಟ ಪಥ ಅಥವಾ ಲೇನ್ ಅಂತ ಏನಿರಲ್ಲ. ಹಾಗೆ ಕಡಲಲ್ಲಿ ಮೀನಿಗೆ ಕೂಡ ಅಷ್ಟೇ, ಅದಕ್ಕೆ ಒಂದು ನಿರ್ದಿಷ್ಟ ದಾರಿಯಲ್ಲೇ ಈಜಬೇಕು ಅಂತ ಏನಿರಲ್ಲ, ಅದು ಮನ್ಸು ಬಂದಲ್ಲಿ ಈಜುತ್ತೆ. ಹಾಗೆ ಪ್ರತಿಯೊಂದು ಜೀವಿಯಲ್ಲೂ ಒಂದು ಶಕ್ತಿ ಇರುತ್ತಂತೆ. ಆ ಶಕ್ತಿ ಆ ಸಂದರ್ಭಕ್ಕನುಸಾರವಾಗಿ ಆ ಜೀವವನ್ನ ಮುಂದಕ್ಕೆ ಹಿಂದಕ್ಕೆ ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಗಾಳಿಪಟವನ್ನು ಹಾರಿಸ್ಬೇಕಾದ್ರೆ ಸೂತ್ರ ಏನೋ ನಮ್ ಕೈಲಿರುತ್ತೆ, ಆದ್ರೆ ಪೂರ್ಣ ಕಂಟ್ರೋಲ್ ನಮ್ಮ ಹತ್ರ ಇರಲ್ಲ. ಆ ಗಾಳಿಪಟ ಆಕಾಶದಲ್ಲಿರೋ ಒಂದು ಗಾಳಿಯ ಒಂದು ಅನುಸಾರವಾಗಿ ಅದು ಹಾರ್ತಾ ಇರುತ್ತೆ. ಜೋರ್ ಗಾಳಿ ಇದ್ರೆ ಎಲ್ಲೋ ತೂರ್ಕೊಂಡು ಹೋಗುತ್ತೆ, ಅದು ಗಾಳಿನೇ ಇಲ್ಲ ಅಂದ್ರೆ ಕೆಳಗ್ ಬೀಳುತ್ತೆ, ಏನ್ ಬೇಕಾದ್ರೂ ಆಗ್ಬೋದು. ಅದೇ ರೀತಿ ನಮ್ಮ ಜೀವನ ಕೂಡ ಒಂದು ಗಾಳಿಪಟ ತರ ಅಂತ ಹೇಳ್ತಾರೆ. ಏನಂದ್ರೆ ಈ ವಿಧಿ ಎಂಬ ಗಾಳಿ ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮನ್ನ ಎಲ್ಲೋ ತೂರಿ ಎಲ್ಲೋ ಕರ್ಕೊಂಡು ಹೋಗ್ಬೋದು ಅಥವಾ ಕೆಳಗ್ ಬೀಳಿಸ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಅದರಿಂದ ಗಾಳಿಪಟ ತರ ಹೀಗೆ ಹೋಗತ್ತೆ ಅಂತ ಹೇಳಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ಎಲ್ಲ ಈ ವಿಧಿ ಎಂಬ ಗಾಳಿಯ ಹೊಯ್ದಾಟದ ಮೇಲೆ ನಮ್ಮ ಜೀವನ ನಿಂತಿದೆ ಅಂತ ಹೇಳ್ಬೋದು. ನಮಸ್ಕಾರಗಳು.